ನಮಸ್ಕಾರ ಫ್ರೆಂಡ್ಸ್, ನೋಡಿರಿ ಇಲ್ಲೇ ಒಂದು ಸೂಪ್ ಮಾಡೋದನ್ನು ಹೇಳ್ತೀನಿ. 2 ಟೊಮೆಟೊ, 2 ಕ್ಯಾರೆಟು, 1 ಈರುಳ್ಳಿ, 1 ಆಲೂಗಡ್ಡೆ, ಇವತ್ತರಿಂದ ಒಂದು ಸುಂದರವಾದ ಸೂಪನ್ನು ಮಾಡೋದನ್ನು ಹೇಳ್ತೀನಿ, ನೋಡ್ಕೊಳ್ರಿ. ಇವನ್ನ ನಾನೀಗ ಕುಕ್ಕರ್ಗೆ ಹಾಕಿ 1 ಗ್ಲಾಸ್ ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಕೋತೀನಿ. ಇದು ಒಂದು 2ರಿಂದ 3 ಸೀಟಿ ಆಗಬೇಕು. 3 ವಿಸಿಲ್ ಹೊಡೆಸ್ಕೊಂಡಿಂದ ತೆಗೆದ ತೋರಿಸ್ತೀನಂತ ಸೂಪ್ ಮಾಡೋದನ್ನು ನೋಡ್ಕೊಳ್ರಿ. ಮನೆಯಲ್ಲೇ ಹೇಗೆ ಮಾಡೋದು ಅಂತ ಒಂದು ಸುಂದರವಾದ ಸೂಪ್ ಸಿಂಪಲ್ಲಾಗಿ. ನೋಡಿರಿ, ಇಲ್ಲೇ ನಾನು ಆಗಲೇ ಹೇಳಿದ್ನಲ್ಲ ಸೂಪ್ ಮಾಡೋದನ್ನು. ಇವನ್ನ 3ರಿಂದ ಒಂದು 4 ವಿಸಿಲ್ ಹೊಡಿಸ್ಕೊಂಡು ಕುದಿಸ್ಕೊಂಡ್ಬಿಟ್ಟೆ. ಈಗ ಒಂದು ಪ್ಲೇಟಿಗೆ ತಕ್ಕೋತೀನಿ. ಚೆನ್ನಾಗಿ ಕುದಿಸ್ಕೋಬೇಕ್ರಿ ಇವನ್ನ. ಈರುಳ್ಳಿ, 2 ಟೊಮೆಟೊ, 2 ಕ್ಯಾರೆಟು ಮತ್ತು ಒಂದು ಆಲೂಗಡ್ಡೆ, ಒಂದು ಈರುಳ್ಳಿ ಹಾಕ್ಕೋಬೇಕು. ಒಂದೇ ಯಾಕಂತಂದ್ರೆ ಈರುಳ್ಳಿ ವಾಸನೆ ಆಗ್ತೈತ್ರಿ ಅದು ಸೂಪ್, ಅದಕ್ಕೆ ಇದನ್ನು ಸಿಪ್ಪೆ ಸುಲ್ಕೊಂಡು ತೊಗೋತೀನಂತ. ಈ ಟೊಮೆಟೊನು ಒಂದು ಸಿಪ್ಪೆ ಸುಲ್ಕೊಂಡು ಬಿಡಬೇಕು, ತಾನೇ ಈಗ ಹೊರಗೆ ಬಂದುಬಿಡ್ತದೆ ಇದು ಟೊಮೆಟೊ ಸಿಪ್ಪೆ. ಇವನ್ನೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ನಾನು, ಕಟ್ ಮಾಡ್ಕೊಂಡು ನುಣ್ಣಗೆ ರುಬ್ಕೋಬೇಕು ಇವನ್ನ. ನೋಡ್ಕೊಳ್ರಿ, ಮಿಕ್ಸ್ ತರಕಾರಿಗಳಿಂದ ಒಂದು ಸುಂದರವಾದ ಸೂಪ್ ನೋಡ್ರಿ. ಚಳಿಗಾಲಕ್ಕೆ ನೆಗಡಿ ಬಂದವ್ರಿಗೆ, ಗಂಟ್ಲು ಸರಿ ಇರಲಾರ್ದವ್ರಿಗೆ ಈ ಸೂಪ್ ಭಾಳ ತುಂಬ ಒಳ್ಳೇದು ನೋಡ್ರಿ. ಇದು ಒಬ್ಬರಿಗೆ ಆದರೆ ಇಷ್ಟು ಪ್ರಮಾಣ, ಇಬ್ಬರಿಗೆ ಆದರೆ ಇಷ್ಟು ಪ್ರಮಾಣದ ಕರೆಕ್ಟ್ ಆಗ್ತೈತೆ. ಇನ್ನು 3-4 ಜನಕ್ಕಂತಂದ್ರೆ ಎಲ್ಲನೂ ಎರಡೆರಡು ಹಾಕೋಬೇಕು. ಟೊಮೆಟೊ 2 ಹಾಕಿದ್ದೆ, ಕ್ಯಾರೆಟು 2 ಹಾಕಿದ್ದೆ ನಾನು, ಆಲೂಗಡ್ಡೆನ ಒಂದೇ ಹಾಕಿದ್ದೆ, ಈರುಳ್ಳಿನೂ ಒಂದೇ ಹಾಕಿದ್ದೆ. ಇದು ಇಬ್ಬರಿಗೆ ಆದರೆ ಕರೆಕ್ಟ್ ಆಗ್ತದೆ ಪ್ರಮಾಣ. ಮತ್ತು 3-4 ಜನಕ್ಕೆ, ಇನ್ನೂ ಜಾಸ್ತಿ ಜನಕ್ಕೆ ಬೇಕಂತಂದ್ರೆ ಇವನ್ನ ಹಾಕೊಳ್ಳೋದನ್ನು ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕೋಬೇಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಂತ. ಇದಕ್ಕೆ ಮತ್ತೆ ಇನ್ನೂ ಏನು ಹಾಕ್ತೀನಿ ಅಂತಂದರೆ ಸ್ವಲ್ಪ ಮೆಣಸುಕಾಳು, ಜೀರಿಗೆ, ಉಪ್ಪು, ಸಕ್ಕರೆ, ಸ್ವಲ್ಪ ಮೇಲೆ ನಿಂಬೆಹಣ್ಣಿನ ರಸ ಹಾಕ್ಕೋತೀನಿ, ಸಕ್ಕರೆನೂ ಹಾಕ್ಕೋತೀನಿ ಅಂತ ತೋರಿಸ್ತೀನಂತ ನಿಮಗೆ ರುಬ್ಕೊಂಡ್ಬಿಟ್ಟು. ಈ ಮೆಣಸನ್ನು ಸ್ವಲ್ಪ ಹುರ್ಕೊತೀನಿ, ಇವನ್ನ ಬೆಚ್ಚಗೆ ಮಾಡ್ಕೋತೀನಿ, ಆಮೇಲೆ ಪೌಡ್ರ್ ಮಾಡ್ಕೋತೀನಿ. ನೋಡಿರಿ, ಇಲ್ಲಿ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ ನಾನು ಒಲೆ ಮೇಲೆ. ಇವನ್ನ ಬಿಸಿ ಮಾಡ್ಕೋತೀನಿ. ಸ್ವಲ್ಪ ಡ್ರೈ ಆಗಿನೇ ರೋಸ್ಟ್ ಮಾಡ್ಕೊಂಬಿಡ್ಬೇಕು ಇವನ್ನ. ಎಣ್ಣೆ ತುಪ್ಪ ಏನೂ ಹಾಕುವಂಗಿಲ್ಲ. ಇದ್ರ ಪ್ರಮಾಣನೂ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬೇಕಂತಂದ್ರೆ ಜಾಸ್ತಿ ಹಾಕೋಬೋದು. ನಾನಿಲ್ಲಿ ಇಬ್ಬರಿಗೆ ಅಷ್ಟೇ ಮಾಡ್ತಾಯಿರೋದು. ಇದು ಮೆಣಸು ಕಾಳನ್ನು ಜಾಸ್ತಿ ಆಗುತ್ತೋ ಏನೋ ನೋಡ್ಕೊಂಡು ಹಾಕ್ಕೊತೀನಿ ನಾನು. ಇವು ಸ್ವಲ್ಪ ಬಿಸಿ ಆಗಲಿ, ಆ ಕಡೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಬರ್ತೀನಿ ಅದೆಲ್ಲ ಕುದಿಸಿದಂಥ ತರಕಾರಿಗಳನ್ನು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದ ನೋಡ್ತಾ ಇದ್ದೀರಾ, ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾನು ಹಾಕೋ ವಿಡಿಯೋಗಳು ಹೆಂಗೆ ಅನ್ನಿಸ್ತಾವ ಅಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೂ. ಹೀಗೆ ಸ್ವಲ್ಪ ಕೆಂಪಗಾಗುವಂಗೆ ಹುರ್ಕೊಂಡು ಬಿಡ್ಬೇಕು ಇವನ್ನ. ಪೌಡ್ರ್ ಮಾಡ್ಕೋಬೇಕು ಇದನ್ನು. ಕುಟಾಣಿ ಒಳಗೆ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂತಂದ್ರೆ ಸ್ವಲ್ಪ ಐತಲ್ಲ, ಮಿಕ್ಸಿ ಜಾರಿಗೆ ಹಾಕಿದರೆ ಇದು ಸಾಲಲ್ಲ. ಜಾಸ್ತಿ ಪ್ರಮಾಣ ಹಾಕ್ಕೊಂಡಿದ್ರೆ ಮಿಕ್ಸಿ ಜಾರಿಗೆ ಹಾಕೋಬೋದಾಗಿತ್ತು. ಇನ್ನೂ ಜಾಸ್ತಿ ಮಾಡ್ಕೊಂಡು ಇಟ್ಕೋಬೋದು, ಆದರೆ ಅದು ಸ್ಮೆಲ್ಲೆಲ್ಲ ಹೋಗ್ಬಿಡ್ತದೆ. ಅದು ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತೆ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ನೋಡಿರಿ, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟೆ ಇದನ್ನು. ಈಗ ನುಣ್ಣಗೆ ರುಬ್ಕೋಬೇಕು. ಮತ್ತು ಇವನ್ನ ಎರಡೂ ಬಿಸಿ ಮಾಡ್ಕೊಂಡಿದ್ನೆಲ್ಲ, ಈ ಕುಟಾಣಿ ಒಳಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ ಹಿಂಗೆ. ನೋಡಿರಿ, ಇಲ್ಲಿ ನಾನು ಏನು ಪಾತ್ರೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತುಪ್ಪನ ಹಾಕ್ತೀನಿ ಇದಕ್ಕೆ. ತುಪ್ಪದ ಒಗ್ಗರಣೆನೇ ಹಾಕ್ಬೇಕು ಇದಕ್ಕೆ ಸೂಪಿಗೆ. ಅದು ತುಪ್ಪ ಕಾದ ತಕ್ಷಣ ಸ್ವಲ್ಪ ಸೋಂಪು ಮತ್ತು ಜೀರಿಗೆ ಕಾಳನ್ನು ಹಾಕೋತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಪಚನಕ್ಕೆ. ಆಮೇಲೆ ಇದು ರುಬ್ಕೊಂಡು ಇಟ್ಕೊಂಡಿದ್ನೆಲ್ಲ ಇದನ್ನೆಲ್ಲನೂ ಹಾಕ್ಕೊಂಡ್ಬಿಡ್ತೀನಿ. ನೋಡಿರಿ, ಎಷ್ಟು ಚಂದ ಬಂದಿದೆ ಸೂಪ್ ಕಲರು. ಟೊಮೆಟೊ ಮತ್ತು ಕ್ಯಾರೆಟ್ ಅವು ಎರಡು ಜಾಸ್ತಿ ಹಾಕೋಬೇಕು. ಆಲೂಗಡ್ಡೆ ಹಾಕೋಬೋದು ಇನ್ನೊಂದು, ಈರುಳ್ಳಿನೂ ಹಾಕೋಬೋದು ಇನ್ನೊಂದು. 4 ಜನಕ್ಕೆ ಮಾಡ್ಕೊಳ್ಳೋರು ಇದ್ರಂತಂದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋರಿ. ಇಬ್ರಿಗೆ ಮಾಡ್ಕೊಳ್ಬೇಕಾಗಿತ್ತಂತಂದ್ರೆ ಎರಡೆರಡೇ ಸಾಕಾಗ್ತೈತಿ, ಒಂದು ಈರುಳ್ಳಿ ಒಂದು ಆಲೂಗಡ್ಡೆ. ನೋಡಿರಿ, ನೀವು ಈ ಥರ ಮನೆಯಲ್ಲೇ ಸೂಪ್ ಮಾಡ್ಕೊಂಡು ಕುಡೀರಿ, ಎಷ್ಟು ಮಸ್ತ್ ಕಲರ್ ಬಂದದ ನೋಡಿರಿ. ನೋಡಿರಿ, ಇದೀಗ ಕುದೀತಾ ಇದೆ. ಇದಕ್ಕೆ ಮೆಣಸು ಮತ್ತು ಜೀರಿಗೆ ಪೌಡ್ರನ್ನ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ಉಪ್ಪು ಮತ್ತು ನಿಂಬೆಹಣ್ಣಿನ ರಸ.
ಇದು ಒಂದು ಕುದಿ ಕುದ್ರೆ ಸಾಕು. ನೋಡಿರಿ ಎಷ್ಟು ಚಂದ ಬಂದದ ನೋಡಿರಿ ಕಲರ್ ಸೂಪಿಂದು. ಹೊರಗಿಂದ ಪ್ಯಾಕೆಟ್ಗಳೇನೋ ಸಿಗ್ತಾವ, ಆದರೆ ಈ ಥರ ಮನೆಯಲ್ಲೇ ತರಕಾರಿಗಳನ್ನು ಕುದಿಸಿಬಿಟ್ಟು ಮಾಡ್ಕೊಳ್ಳೋದು ಎಷ್ಟು ಒಳ್ಳೇದು ನೋಡಿರಿ. ನೀವು ಹಿಂಗೆ ಟ್ರೈ ಮಾಡಿರಿ. ಈಗ ಟೇಸ್ಟ್ ಮಾಡ್ತೀನಿ ನಾ ಇದ್ರದ್ದು ಹೆಂಗಾಗಿದೆ ಅಂತ. ಇದಕ್ಕೆ ಇನ್ನೊಂದು ವಸ್ತುನ ಹಾಕೋದನ್ನು ಬಿಟ್ಟಿದ್ದೆ ನಾನು ನೋಡಿರಿ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ಬಿಡ್ಬೇಕು, ಯಾಕಂತಂದ್ರೆ ಸ್ವಲ್ಪ ಹುಳಿ ಹುಳಿ ಆಗಿದೆ ಅದು. ಟೊಮೆಟೊನೂ ಹುಳಿ, ಅಲ್ಲಿ ನಿಂಬೆಹಣ್ಣಿನ ಒಂದು ಅರ್ಧ ನಿಂಬೆಹಣ್ಣನ್ನು ಹಾಕ್ಕೊಂಡಿದ್ದೆ ನಾನು. ಹುಳಿ ಆಗಿದೆ ಸ್ವಲ್ಪ, ಅದಕ್ಕೆ ಸಕ್ಕರೆ ಹಾಕ್ಕೊಂಡ್ರೆ ಮೇಕಪ್ ಆಗಿಬಿಡ್ತದೆ, ಕರೆಕ್ಟ್ ಆಗಿಬಿಡ್ತದೆ ನೋಡಿರಿ. ನೀವು ಈ ಥರ ಮನೆಯಲ್ಲೇ ಒಂಥರ ತರಕಾರಿಗಳಿಂದ ಒಂಥರ ಸುಂದರವಾದ ಸೂಪನ್ನು ಮಾಡ್ಕೊಂಡು ಸವಿರಿ ನೀವು. ನೋಡಿರಿ ಹೆಂಗೆ ಬಂದಿದೆ ಅಂತ ಕಮೆಂಟ್ ಒಳಗೆ ಹೇಳ್ರಿ. ಒಂದು ಸರ್ತಿ ಟ್ರೈ ಮಾಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ, ಈ ರೀತಿಯಾಗಿರುವಂಥ ಒಂದು ಸುಂದರವಾದ ಸೂಪನ್ನು ಮನೆಯಲ್ಲೇ ಮಾಡ್ಕೊಂಡು ಸವಿರಿ ನೀವು. ನೋಡಿರಿ, ನಾನಿಲ್ಲೇ ಕುಡಿತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಆ ಮೆಣಸು ಕಾಳು ಮತ್ತು ಜೀರಿಗೆ, ಸೋಂಪು ಕಾಳು, ಒಂದೊಂದೇ ಗಜ್ರಿ ಪೀಸು ಸಿಗ್ತಾ ಇದ್ದರೆ ಎಷ್ಟು ಚೆನ್ನಾಗಿರ್ತದೆ ನೋಡಿರಿ ಚಳಿಗಾಲಕ್ಕೆ. ನೀವು ಒಂದು ಸರ್ತಿ ಮಾಡ್ಕೊಂಡು ಕುಡೀರಿ, ಸವಿರಿ ಮನೆಯಲ್ಲೇ ಮಾಡ್ಕೊಂಡು. ನೋಡಿರಿ, ನಾ ಇಲ್ಲಿ ಟೇಸ್ಟ್ ಮಾಡ್ತಾಯಿದ್ದೀನಿ. ಭಾಳ ಚೆಂದಾಗ್ಯದ ನೋಡಿರಿ ಇದು. ನೀವು ಒಂದು ಸರ್ತಿ ಮನೆಯಲ್ಲೇ ಮಾಡಿ ನೋಡಿರಿ, ಟ್ರೈ ಮಾಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.